ಏನು ತನು ನೀನು, ಸ್ವಲ್ಪ ಬುದ್ಧಿಲ್ವಾ ನಿನಗೆ? ಏನದು ಆಟ? ಮನ್ಸೂರ್ಗೆ ಇಷ್ಟೊಂದು ಆಟ ಒಳ್ಳೇದಲ್ಲ.
ಏನು ಆಟ ಮಾಡ್ತಾರೆ? ಏನು ಆಟ ಮಾಡ್ತಾರೆ? ನಾನು ಹೋಗ್ಬೇಕಾಗಿತ್ತಂತೆ ಅವಳನ್ನ ಮಾತಾಡ್ಸೋಕ್ಕೆ. ಅವಳನ್ನ ಅವಳ ಮುಂದಕ್ಕೆ ಹೋಗ್ಬಿಟ್ಟು ಅವಳನ್ನ ಮಾತಾಡ್ಸ್ಬೇಕಾಗಿತ್ತಂತ ನಾನು. ನಾನು ಯಾಕೆ ಮಾತಾಡ್ಸಾನೆ ಅವಳನ್ನ? ನನಗೆ ಅವಳನ್ನ ಮಾತಾಡ್ಸೋಕೆ ಇಷ್ಟ ಇಲ್ಲ.
ನಿಮ್ಮ ಅಕ್ಕ ತಾನೇ ಮಾತಾಡ್ಸಿದ್ರೆ ಏನಾಯ್ತಿತ್ತು? ಇಲ್ಲಾಂದ್ರೆ ಇಷ್ಟ ಇಲ್ಲ ನನಗೆ ಹೋಗಲ್ಲ ಅಂದ್ರೆ ಮುಗ್ದೋಯ್ತಿತ್ತಲ್ವಾ? ಅದಕ್ಕೆ ಯಾಕೆ ಇಷ್ಟೊಂದು ಸೀನ್ ಕ್ರಿಯೇಟ್ ಮಾಡಬೇಕು ನೀನು?
ಇವಾಗ ಏನು, ಇವಾಗ ನಿನಗೂ ಕಷ್ಟ ಆಯ್ತದೆ ನಾನು ಬರ್ತಿರೋದು? ಕಷ್ಟ ಆಯ್ತಿದ್ರೆ ಹೇಳ್ಬಿಡು, ಇಲ್ಲೇ ನಿಲ್ಸ್ಬಿಡು ಎಲ್ಲಾರೇ. ಹೋಯ್ತೀನಿ ಅತ್ತಾಗ, ಎತ್ತಾಗಾರ ಹೋಗಿ ಸಾಯ್ತೀನಿ.
ಇದೊಂದು ಚೆನ್ನಾಗಿ ಕಲ್ತಿದ್ಯಾ, ಮಾತು ಎತ್ತರ ಸಾಕು ಸಾಯ್ತೀನಿ ಸಾಯ್ತೀನಿ ಅಂತ. ಸಾಯೋರಿಂದ ಯಾರು ಬರಲ್ಲ, ಅದನ್ನ ಅರ್ಥ ಮಾಡ್ಕೊಂಡು ನೀನು.
ಪರವಾಗಿಲ್ವಲ್ಲ, ಸುಮಾರಾಗಿ ಇದೆಯೇ ಅಲ್ಲ, ಸುಮಾರಾಗಿ ಇದೆಯೇ ನೀನುವೇ?
ಸುಮ್ಮನಿರಮ್ಮ ನೀನು, ಸುಮ್ಮನೆ ಮಾತಾಡ್ತೀಯ ತಿರ್ಗಾ ನೀನು. ಅಲ್ಲ, ಅವ್ರು ಏನು ತಪ್ಪಿದೆ ಪಾಪ, ಅಷ್ಟು ಒಳ್ಳೆ ಜನಗಳು ಅವರು. ನಿಮ್ಮ ಅಕ್ಕ ತಾನೇ ಎಷ್ಟು ಒಳ್ಳೆಯವರು ಅವರು. ಅವ್ರ ಬಗ್ಗೆ ಹೆಂಗೆ ಜಗಳ ಮಾಡೋಕ್ಕಾದ್ರೂ ಮನ್ಸು ಬರುತ್ತೆ.
ಪರವಾಗಿಲ್ವಲ್ಲ, ನನಗಿಂತ ನಿನಗೆ ಜಾಸ್ತಿ ಕಾಳಜಿ ಆಗಿರಂಗದೆ. ಏನು ಸಮಾಚಾರ?
ಏ ಮುಚ್ಚೆ ಬಾಯ್ನ, ಏನು ನೀನು ಸರಿ ಎಲ್ಲ ಮಾತು ಕಲ್ತಿರೋಳು, ನೀನು ಒಬ್ಳಿಗೆ ಎಲ್ಲ ಮಾತು ಬರೋದು, ನಮಗೂ ಬರುತ್ತೆ.
ಇದು ಬರುತ್ತೆ ಮಾತು, ನೀನು ಬರೋಕಿಲ್ವಾ? ಬರ್ತದ ನಿನಗೆ ಮಾತು. ಸುಮ್ಮನೆ ನಿನ್ಗೆ ಗೊತ್ತಾಯ್ಕಿಲ್ಲ, ಸುಮ್ಮನೆ ಇರು ನೀನು, ನನ್ನ ತಲೆ ತಿನ್ಬೇಡ ನೀನು.
ಏನೇ ಏನೇ ತರ ಹಿಂಗೆ ಆಡಿದ್ರೆ, ಚಂದನ ಹಿಂಗೆ ಆಡಿದ್ರೆ ಹೇಳಿ ನೀನೇನೆ.
ಅಂದ ಚಂದ ಯಾವುದು ಬೇಕಾಗಿಲ್ಲ ನನಗೆ. ನನಗೆ ಅವಳು ಕಂಡ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ. ನಾನು ಅವತ್ತಿನ ಅದೇ, ಇವತ್ತು ಅದೇ. ಗೊತ್ತು ತಾನೇ, ಅವಳು ಕಂಡ್ರೆ ನನಗೆ ಆಯ್ಕಿಲ್ಲ, ಅವಳು ಸುದ್ದಿ ಅಂತ ನನಗೆ ಆಯ್ಕಿಲ್ಲ ಅಂತ. ಅದಕ್ಕೆ ಬರ್ಬೇಕಾಗಿತ್ತು ನಮ್ಮ ಮನೆ ಮುದ್ಕಿ. ಅವಳೇನು ಸಾಮಾನ್ಯದ ಮುದ್ಕಿ ಅನ್ಕೋಬೇಡ, ಏನಾರು ಕಿರಿಕ್ ಮಾಡ್ಕೊ ಹೋಲಿ ಅಂತಾನೆ, ಇನ್ನು ಮಕ್ಕಳು ಸಾಕ್ಬೇಕಾಯ್ತದಲ್ಲ ಅಂತ. ಅಷ್ಟು ಬಂಗದಿಂದ ಅವ್ರು ಸಾಕೋದು ಬೇಡ ನನ್ನ ಮಗಿನ, ನನ್ನ ಮಕ್ಕಳನ್ನ. ನಡಿ, ತಲೆಗೆಡ್ಸ್ಕೊಳ್ಳೋದು ಬೇಡ. ಗೊತ್ತಿದ್ದ ಮೇಲೆ ಅದೇ ಅವಳು ಕೇಳ್ಕಕ್ಕೆ ಬರ್ಬೇಕು ನನ್ನ. ಯಾಕಂಗೆ ಅನ್ನಕ್ಕೆ ಬಂದಿದ್ಲು? ನಾನು ಹೋಗ್ಬೇಕಾಗಿತ್ತಂತೆ, ಅವಳೇ ಬಂದು ಮಾತಾಡ್ಸೋಳ ನಮ್ಮ ಅಕ್ಕ. ಏನು ಕೈ ಕಲ್ಸೋದೋಗಿತ್ತಾ? ಎದ್ದು ತಿರ್ತಿತ್ತಿಲ್ವೋ? ಆಮೇಲೆ ಅಷ್ಟೆಲ್ಲ ಆದ್ಮೇಲೆ ಬರೋಳು ಸಮಾಧಾನ ಮಾಡೋಕ್ಕೆ. ಮೊದಲೇ ಬಂದ್ಬಿಟ್ಟು ಯಾವಾಗ ಬಂದು ಚೆನ್ನಾಗಿದೆ ಏನೋ ಅಂತ ಮಾತಾಡ್ಸೋಳು. ಹಾಂ, ಹೋಗಿ 3 ದಿವಸ ಆದರೂ ತಿರುಗಿ ನೋಡಿಲ್ಲ ಅವಳು. ನಾನು ಹೋಗ್ಬೇಕಾಯ್ತು ಅವಳು ಮುಂದಕ್ಕೆ, ಹೋಗಿ ಮಾತಾಡ್ಸಕ್ಕೆ ಹೋಗ್ಬೇಕಾಗಿತ್ತು ನಾನು. ಬಂದೀನಿ ಬಾ ಮಾತಾಡ್ಸು ನಾನು ಅಂತ. ಈಗ ಬಂದ್ರ ಅಂತ ಅವಳು ಮಾತಾಡ್ಸ್ಬೇಕು, ನಾನು ಬಂದೀನಿ ಅಂತ ಅವಳು ತಕ ಹೋಗ್ಬೇಕಾಗಿತ್ತು ನಾನು. ನೀನು ಎದ್ದು ತಿರ್ಗಾಡ್ದ ಹೋಗಿದ್ರೆ ಮನೆಗಿರ್ತಾವೆ, ಮನೆಗೆ ಬಿಟ್ಟಿದ್ರೆ ಅದೊಂಥರ ಲೆಕ್ಕ. ಚೆನ್ನಾಗೇ ತಿರ್ಕೊಂಡು ಮನೇಲೆಲ್ಲ ಓಡಾಡ್ಕೊಂಡು ಅವಳೆ ನನ್ನ ರೂಮಿಗೆ ಬರೋಗಂಟ ಕಾಲು ಸೆದೈತಿತ್ತು ಅವಳಿಗೆ. ಅವಳನ್ನ ನಾನು ಹೋಗಿ ಮಾತಾಡ್ಸ್ಬೇಕಾಗಿತ್ತಾ? ದಮ್ಮಯ್ಯ ದತ್ತಯ್ಯ ಅನ್ಕೊಂಡು ಕಾಲು ಕಟ್ಟಕ್ಕೆ. ಅವಳು ಕಾಲು ಕಟ್ಟಬೇಕು ಅದು ಅವಶ್ಯಕತೆ ನನಗಿಲ್ಲ ನನಗೆ. ನಾನೇ ಅವಳನ್ನ ಕಾಲು ಕಟ್ಟನ್ ನಾನು? ಹಾಂ, ನಿಮ್ಗೆ ಅಂತಾರೆ ಸರಿ ಅಂತ ನಾಟಕತ್ತೀರಿ. ನಿಮ್ಗೆ ಇರೋದು ಮಾತಾಡ್ತೀವಲ್ಲ ನಾವು, ನಮ್ಮ ಕಂಡ್ರೆ ಆಯ್ಕಿಲ್ಲ ನಿನಗೆ. ಅಲ್ಲ, ನಿನ್ಗೆ ಯಾಕೆ ಇಷ್ಟೊಂದು ಕೋಪ ಬರ್ತದೆ ಇರೋದು ಅಂತ. ಪರವಾಗಿಲ್ಲ, ನನಗೆ ಗೊತ್ತಿಲ್ವಾ ಹೆಂಗಪ್ಪ ನೋಡ್ಕೊಳ್ಳೋದು ಅಂತವ? ಹೆಂಗೆ ನೋಡ್ಕೊಳ್ಳೋದು ಅಂದ್ಬಿಟ್ಟು ಅದೇ ಟೆನ್ಷನ್ ಹತ್ಕೊತಿರೋದು ನಿನಗೆ. ನಿಮ್ಗೆ ಬ್ಯಾಡ್ದವ್ರು ಹೇಳ್ಬಿಡಿ ಅತ್ತಾಗೆ, ಯಾರಿಗೂ ತೊಂದರೆ ಬೇಡ ನನ್ನಿಂದ. ಇಳಿಸ್ಬಿಡು ಎಲ್ಲ ನಿಲ್ಸೋತಾಗೆ, ಹೋಯ್ತೀನಿ ಆಳು ಬಿದ್ದಿ ಅತ್ತಾಗೆ. ನಿಮ್ಮ ಪುಟ ಎಲ್ಲ ಹೊಡ್ದಾಡೋದಕ್ಕೆ ತಲೆ ಕೆಟ್ಟೋಯ್ತದೆ. ಅಲ್ಲ ನೋಡು, ಇದು ತಪ್ಪು ನಂದು ನಂದೇ ಅನ್ನೋ ಥರದಲ್ಲಿ ಹೇಳ್ತಾ ಇದೆಯಲ್ಲ ನೀನು. ಅಲ್ಲಿ ಏನು ನಡೀತು ಏನು ಅಂತ ಗೊತ್ತಿಲ್ದಾನೆ ಅದು ಹೆಂಗೆ ಹೇಳ್ತಾ ಇದ್ದೀನಿ ನೀನು? ಅವಳು ಒಳ್ಳೆಯವಳು ಅಂತ, ಅವಳು ಒಳ್ಳೆಯವಳು ಅಂತ ಹೆಂಗೆ ಹೇಳಿಯ ನೀನು?
ತನು, ನಿಮ್ಮ ನಿಮ್ಮ ಅಕ್ಕ ಹೇಗೆ, ಏನು ನಿಮ್ಮ ಭಾವ ಹೇಗೆ, ನಿಮ್ಮ ಮನೆ ಜನ ಎಲ್ಲ ಹೇಗೆ ಅಂತ ಗೊತ್ತು. ನೀನೇ ಸುಮ್ಮನೆ ದುಡ್ಕೋದು ಯಾವಾಗ್ಲೂ.
ಹ್ಞೂ, ನನ್ನಿಂದಲೇ ತಪ್ಪಾಯ್ತಿರೋದು. ನಾನೇ ಕಣಪ್ಪ ತಪ್ಪು ಮಾಡಿರೋದು, ಅವ್ರೇನು ತಪ್ಪು ಮಾಡಿದಾರಾ? ನಾನೇ ತಪ್ಪು ಮಾಡಿರೋದು.
ಒಟ್ಟಿಗೆ ನಿನ್ನ ಆಟದಿಂದ ನಿನ್ನ ಜೀವನನೇ ಹಾಳು ಮಾಡ್ಕೋತೀನಿ ನೀನು ಒಂದಲ್ಲ ಒಂದಿನ.
ನೀನು ಒಳಗಿರೋ ಆಟ ಅದರಿಂದ ನಿನ್ನ ಜೀವನ ಹಾಳಾಗೋದು, ತಿಳ್ಕೊಬಿಡು ನೀನು. ಅಷ್ಟು ಅಲ್ಲ ಕಡೆ, ಒಬ್ರು ಮುಂದೆ ಸೋತ್ರೆ ಏನಂತೆ? ಅವ್ರೇನು ಬೇರೆಯವರು, ನಿಮ್ಮ ಅಕ್ಕ ತಾನೇ, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು?
ಅವಳು ನಮ್ಮ ಅಕ್ಕ, ನಮ್ಮ ಅಪ್ಪನ ಹುಟ್ಟಿದಾಳ ಅವಳು. ಹಾಂ ಹೇಳು, ಅವಳೇ ನಮ್ಮ ಅಪ್ಪನ ಹುಟ್ಟಿಲ್ಲ. ನಮ್ಮ ಅಪ್ಪ ನನಗೆ ಅಕ್ಕ ಆಗಕ್ಕೆ ಅವಳು. ನಮ್ಮ ಅಪ್ಪ ನಮ್ಮ ಅಮ್ಮ ಎತ್ತಿರ್ಬೋದು, ಆದ್ರೆ ನಮ್ಮ ಅಪ್ಪನ ಹುಟ್ಟಿಲ್ಲ ನನಗೆ. ನಮ್ಮ ಅಪ್ಪ ಅಂದ್ರೆ ಇಷ್ಟ ನನಗೆ.
ಥೂ ಹೋಗಮ್ಮ, ಅದೇನು ಮಾತಾಡ್ತೀಯ ನೀನು? ನಿನ್ನ ಜೊತೆ ಮಾತಾಡೋರಿಗೆ ಲೂಸ್ ಲೂಸ್ ಬಂದ್ಬಿಡುತ್ತೆ.
ಓ ನೀನು ಬರ್ಸ್ಕೊಬೇಡ, ಸುಮ್ಮನೆ ತಿಗ ಮುಚ್ಕೊಂಡು ನಡಿ ನೀನು. ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ನನಗೆ.
ಮಾತಾ ನ್ಯಾಯವಾಗಾಡು ನೀನು, ಹಂಗೆಲ್ಲ ಮಾತಾಡಬೇಡ ನೀನು ನನಗೆ. ಏನು ನಿಂದು ನಿಂದು ನಿನ್ನ ರೋಜೆ ನಿಂದು? ಅಲ್ಲಿ ಅಮ್ಮನಿಗೆ ಒಂದಕ್ಕೆ ಆಗುತ್ತಾ? ಎರಡು ಮಕ್ಳು ನೋಡ್ಕೊಳಕ್ಕೆ ಎಷ್ಟು ಹಿಂಸೆ ಆಗುತ್ತೆ ಹೇಳು?
ನೀನು ಎಲ್ಲಿಗೆ ಹೋಯ್ತೀಯ? ನೀನು ನೋಡ್ಕೋ.
ಹಾಂ, ಹಂಗೆ ಬರುತ್ತೆ ಮುಂದಕ್ಕೆ.
ಕೇಸ್ ಮಾಡ್ಕೊಂಡು ಹೋಗ್ತೈತೆ ಬಿಡು. ಇನ್ನು ನನಗೆ ಇಷ್ಟ ಇಲ್ದವ್ರು ನಾನು ಎಲ್ಲಿರಲಿ ನಾನು? ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು.
ಅರ್ಥ ಮಾಡ್ಕೋಬೇಕು ಸ್ವಲ್ಪನಾದ್ರೂ. ಎರಡು ಮಕ್ಕಳನ್ನ ನೋಡ್ಕೊಳ್ಳೋದು ಅಷ್ಟು ಸುಲಭನ? ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ಅಮ್ಮನ್ಗೆ ಆಗುತ್ತಾ?
ಯಾಕೆ ಆಯ್ಕಿಲ್ಲ? ಹೇಳ್ಬಿಟ್ಟು ಕಳ್ಸಿದ್ರ ನಿಮ್ಮಮ್ಮ ಕರ್ಕ ಬಂದಿ ನನ್ಗೆ ಆಯ್ಕಿಲ್ಲ ಅಂತ?
ಅಲ್ಲೂ ಉದುರಿಸ್ಬಿಡ್ತೀನಿ ನಮ್ಮ ಅಮ್ಮನ ಬಗ್ಗೆ ಮಾತಾಡಿದ್ರೆ ನೀನು. ನಮ್ಮಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿನಗೆ. ನಮ್ಮಮ್ಮ ಎಷ್ಟು ಇಷ್ಟಪಡ್ತಾರೆ ಸೊಸೆ ಸೊಸೆ ಅಂತ, ನಿನಗೆ ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ.
ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನುವೇ ನಮ್ಮ ಅತ್ತೆ ಒಳ್ಳೆಯವ್ರೆ ಅಂತ ಎಲ್ಲರ ಕುಟು ಹೇಳ್ಕೊಂಡಿರೋದು, ಕೆಟ್ಟವ್ರು ಅಂತ ಹೇಳಿಲ್ಲ ನಾನು. ಸುಮ್ಮನೆ ಮಾತಾಡ್ಬೇಡ ನೀನು.
ಮಾತಾಡ್ತಾರೆ ಮಾತಾ, ನೀನು ಮಾತಾಡೋ ಮಾತ್ಕೊಂಡು ನಮ್ಗೆ ಹೆಂಗೆ ಉರಿಯುತ್ತೆ?
ನಿನ್ ಗುರುದ್ರ ನಾನೇನು ಮಾಡೋಣ ಅದಕ್ಕೆ? ಎಷ್ಟು ಕೋಪ ಹತ್ತುತ್ತದೆ ನೋಡು. ನಿನ್ನ ಮಕ್ಕಳು ನೀನು ಸಾಕಕ್ಕೆ ಕಪ್ಪ ಭಯ ನಿನಗೆ ಯಾಕೆ? ನಿನ್ನ ಮಕ್ಕಳು ಸಾಕಕ್ಕೆ ನಿನ್ಗೆ ಆಯ್ಕೆ ಬೇರೆ ಬಂದು ಸಾಕೊಟ್ಟಾರ? ನಾನು ಇಷ್ಟ ಇಲ್ದಾರು ಅವ್ರು ಒಂದಾಗ ಅನ್ಸ್ಕೊಂಡು ನಾನು ಇರ್ಬೇಕಾಗಿತ್ತು ಅಲ್ವಾ? ನಾನು ಬೇಕಾ ಪ್ರಾಣ ಬಿಡ್ತೀನಿ, ನಾನು ಸ್ವಾಭಿಮಾನ ಬಿಡಕ್ಕಿಲ್ಲ.
ಯಾವ ಸ್ವಾಭಿಮಾನ ಬದನೆಕಾಯಿ ಸ್ವಾಭಿಮಾನ? ಕುತ್ಕೊಳ್ಳೆ ಸುಮ್ಮನೆ ಸುಮ್ಮನೆ ಮಾತಾಡ್ಬೇಡ ನೀನು. ಏನು ನೀನೇ ಸರಿಯಲ್ಲ ಮಾತ್ಕೊಳ್ತಿರೋಳು, ಎಲ್ರಿಗೂ ಮಾತು ಬರುತ್ತೆ. ಅಲ್ಲ ಕಡೆ ಏನು ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋ ಸ್ವಲ್ಪ ಇರ್ಬೇಕು ತಾನೆ ನಿನಗೆ. ಏನು ದರ್ಜನನೋ ಏನೋ ನೀನು.
ಏ ತುಂಬ ಜಾಸ್ತಿ ಆಯಿತು ಹೇಳ್ತೇನೆ ರಾಹುಲ್, ತುಂಬ ತುಂಬ ಅತಿ ಆಯಿತು ನಿಂದು ಮಾತ್ಗಳು. ಓ ಏನೋ ಹೋಗ್ಲಿ ಅಂದ್ಬಿಟ್ಟು ಸುಮ್ಮನೆ ಇರೋದ್ಕೇನೋ. ಇದೇ ಮಾತಾ ಬೇರೆ ಮಾತಾಡಿದ್ರೆ ಅಲ್ಲಿ ಉದುರ್ಸಿರೋ ಇಷ್ಟೊತ್ತಿಗೆ.
ಹಾಂ, ಉದುರಿಸ್ತೆ ಉದುರಿಸ್ತೀಯ ಅಲ್ಲ, ನೀನು ಯಾರು ಕಮ್ಮಿ ಆಗಿದೆಯಾ ಅಲ್ಲಿ ಉದುರಿಸ್ತಾನೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ, ಜಾಸ್ತಿ ಮಾತಾಡಬೇಡ ನೀನು. ಏನು ನೀನು ತುಂಬ ಆಯ್ತು ನಿಂದು.
ಹ್ಞೂ ನಂದತಿ ಆಯಿತು, ನಿಂದಲ್ಲ. ನಿಜವಾಗ್ಲೂ ಯಾವ ಥರ ಆಡ್ತೀಯ ನೋಡು. ಏನಾರು ಮಾಡ್ಕೊ, ನನ್ನ ಕಂಡ್ರೆ ನಿನ್ಗೆ ಸ್ವಲ್ಪನೂ ಇಷ್ಟನೇ ಇಲ್ಲ. ನಾನು ಬಂದಿರೋದಕ್ಕೆ ನಿನ್ಗೆ ಆಯ್ತಾನೇ ಇಲ್ಲ ಅಲ್ವಾ? ಕಾಯ್ತಾ ಕೂತಿದ್ದೇನೋ, ನನಗೆ ಗೊತ್ತು ಬಿಡು, ನಾನು ಮಾತಾಡ್ಸ್ಲೇ ಬಿಡ ನೀನು.
ಲೇ ಸುಮ್ ಕುತ್ಕೊಳ್ಳೆ ಬಾಯಿ ಮುಚ್ಕೊಂಡು. ಸುಮ್ಮನೆ ಅತಿಯಾಗಾಡೋದು ಯಾವುದೊಂದಕ್ಕೂ ಅರ್ಥ ಮಾಡ್ಕೋಬೇಕು. ಪಾಪ ನಿಮ್ಮ ಅಮ್ಮ ನಿಮ್ಮ ಅಪ್ಪ ಆಗಲಿ ಎಲ್ಲರೂ ಒಳ್ಳೆಯವರೇ. ನಾವು ಮಾಡಿದ ತಪ್ಪಿಗೆ ಬೇರೆದಾಗಿದ್ರೆ ಶ್ರಮಿಸ್ತಿದ್ರಾ, ಕರ್ಕೊ ಹೋಗ್ತಿದ್ರಾ ಹೇಳು? ಬಂದು ಎಲ್ಲ ಕರ್ಕೊಂಡು ಹೋಗಿ ಅಷ್ಟು ಖುಷಿ ಖುಷಿನ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ನಮ್ಮೂರಲ್ಲಿ ಏನು ಅನ್ಕೊಳ್ಳಲ್ಲ, ದೊಡ್ಡದಾಗಿ ಶ್ರೀಮಂತರ ಶಾಸ್ತ್ರ ಮಾಡ್ಸ್ಕೊಂಡು ಹೋದ್ಲು, ಅಪ್ಪನ ಮನೆ ಇರಲಿಲ್ಲ ಬಂದ್ಲು ಅಂತ ನಿನಗೂ ಉಗಿತಾರೆ. ಅದು ಬಿಟ್ರೆ ಯಾರಿಗೂ ಉಗಿಯಲ್ಲ.
ನಾನು ಹೇಳ್ತೀನಿ ನಡಿ, ವೀಡಿಯೋ ಮಾಡಿ ಹೇಳ್ತೀನಿ, ನನಗೆ ಗೊತ್ತು ಹೇಳ್ಬೇಕು ಅಂತ. ಯಾವ ಥರ ಮಾನ ಮರ್ವದಿ ಕಳಿಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು.
ಬಾರೆ ಬಾಯಿ ಮುಚ್ಕೊಂಡು ಎಲ್ಲ ವಿಷಯನೂ ಹೇಳ್ಕೊಳ್ಳುವಂತೆ ನೀನು. ನಿನಗೂ ಮಾಡೋ ಕೆಲಸ ಇಲ್ಲ. ಲೂಸ್ ಲೂಸ್ ಬರ್ಸ್ಬಿಡ್ತೀನಿ ನನಗೆ ಒಂದಲ್ಲ ಒಂದಿನ. ಏನು ಹೇಳ್ಕೋಬೇಕು ಸೋಷಿಯಲ್ ಮೀಡಿಯಾದಲ್ಲಿ, ಏನು ಹೇಳ್ಕೋಬಾರ್ದು ಅನ್ನೋದು ಒಂದು ಸ್ವಲ್ಪ ಗೊತ್ತಾಗಲ್ವಾ? ಯಾವ ಥರ ಟ್ರೋಲ್ ಆಗ್ತೀಯ ಅಂತ ಗೊತ್ತಾ ನೀನು?
ಆದ್ರೆ ಆಗಲಿ ಬಿಡು, ಫೇಮಸ್ ಆಗ್ತೀನಿ.
ಹುಚ್ಚು ಹುಚ್ಚು ನಿನಗೆ ಎಲ್ಲೋ. ಸುಮ್ಮನೆ ಕುತ್ಕೋಬೇಕು, ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು ನನಗೆ. ಸುಮ್ಮನೆ ಇರಿಟೇಷನ್ ಮಾಡ್ತೀನಿ ನೀನು ಯಾವಾಗ ನೋಡು. ಏಯ್ ಛೇ, ನಿಜವಾಗ್ಲೂ ಏನಪ್ಪ ಸ್ವಲ್ಪ ಬುದ್ಧಿ ಅನ್ನೋದಿಲ್ಲ ನಿನಗೆ. ಯಾವಾಗಲೂ ವಟ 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 ಅನ್ನೋದೇ. ಏನು ಅದೇ ಒಂದು ಕೆಲಸನಾ?
ನೀನು ಸ್ವಲ್ಪ ಗೊತ್ತಾಗಲ್ವಾ?
ಹಾಂ, ವಟ ವಟ ಅಂತೀನಿ. ನನ್ನ ಮಾತು ಎಲ್ಲಿ ಹಿಡಿತ ನಿನಗೆ? ನನ್ನ ಮಾತು ಹಿಡಿಯುತ್ತದ ನಿನಗೆ? ನನ್ನ ಮಾತು ಹಿಡಿಯಲ್ಲಪ್ಪ. ಇರಲಿ ಬಿಡು, ಒಂದಲ್ಲ ಒಂದು ದಿವಸ ಗೊತ್ತಾಗುತ್ತೆ.
ಏನು ಗೊತ್ತಾಗೋದೇನಿದದು? ಏನು ಗೊತ್ತಾಯ್ತದೆ? ಏನು ಗೊತ್ತಾಯ್ತದೆ ಹೇಳು? ಸುಮ್ಮನೆ ಬಾಯಿ ಮುಚ್ಕೊಂಡಿರು, ಜಾಸ್ತಿ ಮಾತಾಡಬೇಡ ನೀನು.
ನಾನು ಸತ್ತರೆ ನಿಂಗೆ ನೆಮ್ಮದಿ ನಿನಗೆ. ಅಲ್ಲಿ ತನಕ ನಿಂಗೆ ನೆಮ್ಮದಿಲ್ಲ ನಿನಗೆ. ನಾನು ಸಾಯಿದೆ ಅಂತಲೇ ಕಾಯ್ಕೊಂಡು ಕೂತಿದೀಯ ನೀನು, ನನಗೆ ಗೊತ್ತಿಲ್ವಾ?
ಏ, ಸಾಯೋರೆಲ್ಲ ಹಿಡ್ಕೊ ಕೂತ್ಕೊಳ್ಳಲ್ಲ ಯಾರನ್ನು. ಸುಮ್ಮ ಕುತ್ಕೊಳ್ಳ ನೀನು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ಡ್ರೈವಿಂಗ್ ಮಾಡ್ತಾ ಇದ್ದೀನಿ ನೋಡು, ಗುದ್ದಿಸ್ಬಿಡ್ತೀನಿ ಮರ್ಕೆ. ನಾನು ಸುಮ್ಮ ಬಾಯಿ ಮುಚ್ಚಿ ಕುತ್ಕೊಂಡ್ರೆ ಸರಿ ನೀನು.
ಥೂ, ನಿಜವಾಗ್ಲೂ ನೀನು ಈ ಥರ ಮನ್ಸಾದ ನಂಗೆ ಗೊತ್ತಿತ್ತಿಲ್ಲ. ನನ್ನ ಹೆಂಡತಿ ಬತ್ತಾಳೆ ಅಂತ ಖುಷಿ ಪಟ್ಕೊಳ್ತೀಯ ಅಂತ ಅನ್ಕೊಂಡಿದ್ದೆ. ಅದು ಬಿಟ್ಬಿಟ್ಟು ಈ ಥರ ಸಂಕಟ ಪಟ್ಟು ಸಾಯ್ತೀಯ ಅಂತ ಗೊತ್ತಿತ್ತಿಲ್ಲ ನನಗೆ. ಯಪ್ಪ, ಯಾರನ್ನು ನಂಬೋದು ಯಾರನ್ನು ಬಿಡೋದು ಇವತ್ತಿನ ಕಾಲದಲ್ಲಿ ನಂಬೋಕೆ ಹಾಕಿಲ್ಲ.
ನಂಬು ಅಂತ ಯಾರು ಹೇಳ್ದವ್ರು ನಿನ್ನ? ನಾನು ನಂಬು ನಂಬು ಅಂತ ಭಯಪಡ್ಕೊತಿದ್ದೀನಿ ನಾನು? ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೊಂಡ್ರೆ ಸರಿ ನೀನೀಗ.
ಆಯಿತು ಬಿಡಪ್ಪ, ಕೂತ್ಕೊತೀನಿ ಬಾಯಿ ಮುಚ್ಕೊಂಡು.
ಸುಮ್ಮನೆ ವಟ ವಟ ಅನ್ನೋದು. ಏನಕ್ಕೆ ಕೋಪ ಮಾಡ್ಕೋಬೇಕು, ಏನಕ್ಕೆ ಮಾಡ್ಕೋಬಾರ್ದು ಅನ್ನೋದು ಗೊತ್ತಿಲ್ಲ. ಪಾಪ ಅಷ್ಟು ಪ್ರೀತಿಯಿಂದ ಕರ್ಕೊಂಡೋಗಿದ್ದಾರೆ, ಅದನ್ನ ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ವಲ್ಲ ನಿನಗೆ? ಏನು ನಿಮ್ಮ ಅಕ್ಕನ ಮೇಲೆ ದ್ವೇಷ ಕಟ್ಕೊಂಡು ಅದೇನು ಸಾಧಿಸ್ತೀಯೋ? ಎಷ್ಟು ಒಳ್ಳೆಯವರು, ಅಷ್ಟೊಂದು ಬರಬೇಕಾದ್ರೂ ಅಷ್ಟೊಂದು ಹೋಗಿರ್ದಿದ್ದಾರೆ, ಬೇಡ ಬೇಡ ಹೋಗ್ಬೇಡ ಹೋಗ್ಬೇಡ ಅಂತ. ಆದ್ರೂ ಕೇಳ್ದಂಗೆ ಆಟ ಮಾಡ್ಕೊ ಬಂದಲ್ಲ ನೀನು. ಏನು ಆಟ? ಏನು ಒಳ್ಳೇದಾ? ಯಾವತ್ತೂ ಆಟ ಮಾಡಬಾರ್ದು ಗೊತ್ತಾ? ಹೆಂಗ್ಸಿಗೆ ಆಟ ಗಂಡಿಗೆ ಚಟ ಇದ್ದವರು ಯಾವತ್ತೂ ಉದ್ಧಾರ ಆಗಲ್ಲ. ನಿನಗೆ ಹೇಳೋಕ್ಕಾಗಲ್ಲ ನಿನಗೆ. ಬಾಯ್ ಬಡ್ಕೊಂಡು ಬಾಯ್ ಬಡ್ಕೊಂಡು ನಮ್ಗೆ ಸುಸ್ತಾಗುತ್ತೆ ಅಷ್ಟೇ.
ನೀನೇ ನನಗೆ ಉಪದೇಶ ಮಾಡಬೇಕಾಗಿಲ್ಲ ಸರ್, ಸುಮ್ಮನೆ ನಡೀರಿ.
ಸರಿ ಬನ್ನಿ ಮೇಡಮ್, ಗೊತ್ತಾಯ್ತದೆ ಬನ್ನಿ. ಏನಾದ್ರು ಮಾಡ್ಕೊ ನನಗೇನು. ನಮ್ಮ ಅಮ್ಮನ ಜೀವ ತೆಗಿಯಗಂಟ ನಿನಗೆ ಸಮಾಧಾನ ಇಲ್ಲ ಬಿಡು.
ಏನಂಗಂತ ಇದೆಯೇ? ನಿನ್ನ ಧರ್ಮಕ್ಕೆ ಬುದ್ಧಿ ಕಳಕ್ಕೆ ಇದು ಯಾರ ಹೆಸರು ಹೇಳ್ತಾವೆ ಮಕ್ಕಳು? ನಿಮ್ಮ ಹೆಸರು ನಿಮ್ಮ ವಂಶ ಬೆಳಗ್ತಾ ಇರೋದು ನಾನು, ಬೇರೆಯವ್ರ ವಂಶ ಬೆಳಗ್ತಾ ಇರೋ ನಾನು. ನಿನ್ನ ಧರ್ಮಕ್ಕೆ ಬುದ್ಧಿ ಕಳಕ್ ನೋಡ್ಕೋತಾರ ನಿಮ್ಮಮ್ಮ? ಹೇಳ್ಬಿಟ್ಟು ಕಳ್ಸಿದ್ರಾ?
ನಮ್ಮ ಅಮ್ಮನ ಬಗ್ಗೆ ನನ್ನ ಮಾತಾದ್ರೂ ಸರಿ ಬರಲ್ಲ ನಿಖಿತಾನು, ಹೇಳ್ತೀನಿ ನೋಡು. ಇಲ್ಲೇ ಇಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ಬಿಡ್ತೀನಿ ನಾನು. ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ದಿಕ್ಕೆಟ್ಟಂಗೆ ಆಗ್ಬೇಕು ನೀನು, ಹಂಗೆ ಮಾಡ್ಬಿಡ್ತೀನಿ ನಾನು.
ಸರಿ ಬಿಡಿ, ಆಯಿತು, ಮಾತಾಡೋಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.